ರಾಜ್ಯದಲ್ಲಿ ನಡೆಯಲಿರುವ ಲೋಕಸಭಾ ಚುನಾವಣೆಯನ್ನು ಮುಕ್ತ ಮತ್ತು ನ್ಯಾಯಸಮ್ಮತವಾಗಿ ನಡೆಸಲು ಎಲ್ಲ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಈ ಹಿನ್ನೆಲೆಯಲ್ಲಿ ಕಟ್ಟುನಿಟ್ಟಾಗಿ ಮಾದರಿ ನೀತಿ ಸಂಹಿತೆ ಜಾರಿಗೊಳಿಸಲಾಗಿದೆ ಎಂದು ರಾಜ್ಯ ಮುಖ್ಯ ಚುನಾವಣಾಧಿಕಾರಿ ಮನೋಜ್ ಕುಮಾರ್ ಮೀನಾ ಬೆಂಗಳೂರಿನಲ್ಲಿ ನಿನ್ನೆ ಹೇಳಿದ್ದಾರೆ. ಬೆಂಗಳೂರು ಪ್ರೆಸ್ ಕ್ಲಬ್ ಆಯೋಜಿಸಿದ್ದ ಮಾಧ್ಯಮ ಸಂವಾದದಲ್ಲಿ ಅವರು, ರಾಜ್ಯದಲ್ಲಿ ಎರಡು ಹಂತಗಳಲ್ಲಿ ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಯಾವುದೇ ಅಕ್ರಮ ಅವ್ಯವಹಾರಗಳಿಗೆ ಅವಕಾಶ ಮಾಡಿಕೊಡದಂತೆ ನ್ಯಾಯಸಮ್ಮತವಾಗಿ ಚುನಾವಣೆ ನಡೆಸಲು ಎಲ್ಲ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದು ಹೇಳಿದರು. ಕಳೆದ ಬಾರಿಯ ಚುನಾವಣೆಗಿಂತ ಈ ಬಾರಿಯ ಚುನಾವಣೆಯಲ್ಲಿ ಹೆಚ್ಚು ಅಕ್ರಮ ಹಣವನ್ನು ವಶಪಡಿಸಿಕೊಳ್ಳಲಾಗಿದೆ. ವಶಪಡಿಸಿಕೊಂಡಿರುವ ಹಣಕ್ಕೆ ಸಂಬಂಧಪಟ್ಟವರು ಸೂಕ್ತ ದಾಖಲಾತಿ ನೀಡಿದರೆ ಅದನ್ನು ಹಿಂತಿರುಗಿಸುವ ಕೆಲಸ ಮಾಡಲಾಗುವುದು. ಉಚಿತ ಕೊಡುಗೆಗಳು ಸೇರಿದಂತೆ ಮದ್ಯ, ಮಾದಕ ವಸ್ತುಗಳನ್ನು ವಶಪಡಿಸಿಕೊಳ್ಳಲಾಗಿದ್ದು ಅವುಗಳನ್ನು ಪೊಲೀಸ್ ವಶಕ್ಕೆ ಒಪ್ಪಿಸಲಾಗಿದೆ ಎಂದು ಹೇಳಿದರು. ಶಾಂತಿಯುತ ಮತ್ತು ಭಯಮುಕ್ತ ವಾತಾವರಣದಲ್ಲಿ ಮತದಾನಕ್ಕೆ ಅವಕಾಶ ಮಾಡಿಕೊಡುವ ನಿಟ್ಟಿನಲ್ಲಿ ಎಲ್ಲ ಮತಗಟ್ಟೆಗಳಲ್ಲಿ ವ್ಯಾಪಕ ಪೊಲೀಸ್ ಬಿಗಿ ಬಂದೋಬಸ್ತ್ ಮಾಡಲಾಗಿದೆ. ಮೊದಲ ಹಂತದಲ್ಲಿ ಈ ತಿಂಗಳ 26ರಂದು ಮತದಾನ ನಡೆಯಲಿದ್ದು, ಈ ಹಿನ್ನೆಲೆಯಲ್ಲಿ ಈಗಾಗಲೇ ಗುರುತಿಸಲಾದ 85 ವರ್ಷ ವಯಸ್ಸಿನ ವಯೋವೃದ್ಧರ ಮನೆಗೆ ತೆರಳಿ ಇದೇ 13ರಿಂದ ಮತದಾನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. 18ರವರೆಗೆ ಈ ಪ್ರಕ್ರಿಯೆ ನಡೆಯಲಿದೆ ಎಂದು ತಿಳಿಸಿದರು. ಈ ಹಂತದಲ್ಲಿ 2 ಕೋಟಿ 88 ಲಕ್ಷ ಅರ್ಹ ಮತದಾರರಿದ್ದಾರೆ. ಅವರ ಪೈಕಿ 6 ಲಕ್ಷ ಯುವಜನರು ಇದೇ ಮೊದಲ ಬಾರಿಗೆ ಮತ ಚಲಾಯಿಸುತ್ತಿದ್ದಾರೆ.
ವೋಟರು ಸುಮಾರು 6 ಲಕ್ಷ, 5 lakh 90, 6 ಲಕ್ಷ
ಸುಮಾರು 30,600ಕ್ಕೂ ಹೆಚ್ಚು ಮತಗಟ್ಟೆಗಳನ್ನು ತೆರೆಯಲಾಗಿದೆ. ಮತದಾನ ಕೇಂದ್ರಗಳಲ್ಲಿ ಕುಡಿಯುವ ನೀರು, ಶೌಚಾಲಯ ಸೇರಿದಂತೆ ಇನ್ನಿತರೆ ಅಗತ್ಯ ಮೂಲಸೌಕರ್ಯಗಳನ್ನು ಒದಗಿಸಲಾಗುತ್ತಿದೆ.
electors ಯಾರು 2,00,000
ಅರ್ಹರೆಲ್ಲರೂ ತಪ್ಪದೇ ಮತ ಚಲಾಯಿಸುವಂತೆ ಅವರು ಮನವಿ ಮಾಡಿದರು.
5 3,40,000. Service elector 11,160, gender ratio 998, EP ratio 70.25. So ಇದು ಆಲ್ರೆಡಿ ನಮ್ಮ ವೋಟರ್ ಲಿಸ್ಟ್ ರೆಡಿ ಇದೆ, ನಮ್ಮ ಬ್ಯಾಲೆಟ್ ಆಲ್ರೆಡಿ ಪ್ರಿಂಟ್ ಮಾಡಲಾಗಿದೆ. ಈಗ ನಾವು ಹೋಮ್ ವೋಟಿಂಗ್ ತಮಗೆ ಹೇಳಿದ್ದೀವಿ, ಆಲ್ರೆಡಿ ನಡೀತಾ ಇದೆ. ನಮ್ಮದು ತಮಗೆ ಗೊತ್ತಿದೆ, ಈ 14 ಕಾನ್ಸ್ಟಿಟ್ಯೂನ್ಸಿಯಲ್ಲಿ 6 ಕಾನ್ಸ್ಟಿಟ್ಯೂನ್ಸಿಯಲ್ಲಿ single ballot unit use ಮಾಡ್ತೀವಿ. 8 ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಡಬಲ್ ಬ್ಯಾಲೆಟ್ ಯೂನಿಟ್ ಯೂಸ್ ಆಗುತ್ತೆ. ಅಲ್ಲಿ 15ಕ್ಕಿಂತ ಜಾಸ್ತಿ ಕಂಟೆಸ್ಟೆಂಟ್ ಕ್ಯಾಂಡಿಡೇಟ್ ಇದ್ದಾರೆ. ಚಿಕ್ಕಬಳ್ಳಾಪುರಲ್ಲಿ ಮ್ಯಾಕ್ಸಿಮಮ್ 29 ಇದ್ದಾರೆ. ಸೊ ನಮ್ಮ ಎಲ್ಲೆಲ್ಲಿ ಡಬಲ್ ಬ್ಯಾಲೆಟ್ ಯೂನಿಟ್ ಇದೆ ಅಲ್ಲಿ ಸ್ವಲ್ಪ ಕೊರತೆ ಇದ್ದು ಅದು ಅಕ್ಕಪಕ್ಕದ ಜಿಲ್ಲೆಯಿಂದ ತಗೊಂಡು ಆಲ್ರೆಡಿ ನಾವು FLC ಮಾಡಿದ್ದೀವಿ, ಫಸ್ಟ್ ಲೆವೆಲ್ ಚೆಕಿಂಗ್ ಮಾಡಿದ್ದೀವಿ. ಈಗ ನಮಗೆ ಅದು ಕೂಡ ಯಾವುದೂ ಕೊರತೆ ಇಲ್ಲ, ಅದು ಕೂಡ ನಡೀತಾ ಇದೆ. ಸೆಕೆಂಡ್ಲಿ, ಪೋಲಿಂಗ್ ಸ್ಟೇಷನ್ ಸೆಕೆಂಡ್ ಫೇಸಲ್ಲಿ ಸುಮಾರು 30,577 ಪೋಲಿಂಗ್ ಸ್ಟೇಷನ್ ಇತ್ತು. ಈಗ ಸುಮಾರು 25 ಅಡಿಷ್ನಲ್ ಆಕ್ಸಿಲರಿ ಪೋಲಿಂಗ್ ಸ್ಟೇಷನ್ ನಾವು ಸೇರಿಸಿದ್ದೀವಿ. ಸೊ ಈಗ 30,602 ಪೋಲಿಂಗ್ ಸ್ಟೇಷನ್ ಆಯಿತು. ಸೊ ಈ 14 ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಈಗ 2 crore 88 lakh voters will vote on this 30,602 polling station. So polling station ಎಲ್ಲ ಸಿದ್ಧತೆಗಳಾಗಿದೆ, ಅಶ್ಯೂರ್ ಮಿನಿಮಮ್ ಫೆಸಿಲಿಟಿ ಮಾಡಲಾಗಿದೆ. ಮತ್ತು ಆ ದಿವಸ ನಾವು ಸ್ಪೆಷಲಿ the ಹಿರಿಯರಿಗೆ ಮತ್ತು ಪರ್ಸನಲ್ ಡಿಸಬಿಲಿಟೀಸ್ಗೆ ಏನು ಸವಲತ್ತು ಮಾಡಬೇಕು, ಆಲ್ರೆಡಿ ನೋಡಲ್ ಆಫೀಸರ್ ಹಾಕಿದ್ದೀವಿ, ಅವರು ಬಂದು ನೋಡ್ತಾರೆ. ಸ್ಪೆಷಲಿ ಈ ಸಮ್ಮರ್ ಸೀಸನಲ್ಲಿ ಏನೇನು ನಾವು ಪ್ರಿಕಾಷನ್ ತೊಗೋಬೇಕು, ಸ್ವಲ್ಪ ಶೇಡ್ ವ್ಯವಸ್ಥೆ ಮಾಡಬೇಕು, ನೀರಿನ ವ್ಯವಸ್ಥೆ ಮಾಡಬೇಕು, ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಬೇಕು, ಫ್ಯಾನ್ ಕೂಡ ಇರಬೇಕು. ಮತ್ತು ಯಾವುದು ಹೀಟ್ ಸ್ಟ್ರೋಕ್, ಡಿಹೈಡ್ರೇಷನ್ ಆದರೆ ಒಂದು ಮೆಡಿಕಲ್ ಕಿಟ್ ಇರಬೇಕು. ಸ್ವಲ್ಪ ಜಾಸ್ತಿ ಆದರೆ ಅಟ್ಲೀಸ್ಟ್ ಆ್ಯಂಬುಲೆನ್ಸ್ ಹತ್ತಿರ ಇದ್ದರೆ ಅವರಿಗೆ ತಕ್ಷಣ ನಿಯರೆಸ್ಟ್ ಹಾಸ್ಪಿಟಲ್ಗೆ ಅವರಿಗೆ ಕರ್ಕೊಂಡು ಹೋಗಬೇಕು. ಅದೆಲ್ಲ ನಾವು ಆಲ್ರೆಡಿ ಪ್ಲಾನ್ ಮಾಡಿದ್ದೀವಿ, ಅದೇ ಪ್ರಕಾರ ಮಾಡ್ತೀವಿ.